ಕನ್ನಡ ಚಿತ್ರರಂಗದ ವಿಶೇಷ ನಟರಲ್ಲಿ ಒಬ್ಬರಾಗಿರ್ತಕ್ಕಂಥ ರಾಜ್ ಬಿ ಶೆಟ್ಟಿ ಅವರ ಸಿನಿಮಾಗಳು ಯಶಸ್ವಿ ಕಾಣಬೇಕು ಅಂತ ಹೇಳಿ ಇದೀಗ ಅವರ ಬೆಂಬಲಿಗರು, ಅಭಿಮಾನಿಗಳು ರಾಯರ ಮಠದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಿದ್ದಾರೆ. ರಾಜ್ ಬಿ ಶೆಟ್ಟಿ ಅವರ ಚಿತ್ರ ಶತಮಾನೋತ್ಸವ ಕಾಣಲೆಂದು ವಿಶೇಷ ಪೂಜೆಯನ್ನ ಮಾಡಿರ್ತಕ್ಕಂತಹದ್ದು. ತುಮಕೂರು ನಗರದ ಶ್ರೀ ರಾಘವೇಂದ್ರ ಮಠದಲ್ಲಿ ವಿಶೇಷ ಪೂಜೆ ಅಲಂಕಾರವನ್ನ ಮಾಡಿಸಲಾಗಿದೆ. ಲ್ಯಾಂಡ್ ಲಾರ್ಡ್ ಸೇರಿದಂತೆ ರಕ್ಕಸ ಪುರದೋಳ್ ಚಿತ್ರ ಯಶಸ್ವಿ ಆಗಲೆಂದು ಶುಭ ಹಾರೈಕೆಯನ್ನ ಮಾಡಿರ್ತಕ್ಕಂತಹದ್ದು. ತುಮಕೂರು ನಗರದ ಜೂನಿಯರ್ ರಾಜ್ ಬಿ ಶೆಟ್ಟಿ ಅವರಿಂದ ವಿಶೇಷ ಪೂಜೆಯನ್ನ ಮಾಡಿಸಲಾಗಿದೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಿರುವಂಥದ್ದು ಜೂನಿಯರ್ ರಾಜ್ ಬಿ ಶೆಟ್ಟಿ. ಈ ವರ್ಷ ಬಿಡುಗಡೆಯಾಗುವಂತಹ ಅವರ ಎಲ್ಲ ಚಿತ್ರಗಳು ಕೂಡ ಯಶಸ್ವಿಯಾಗಲೆಂದು ಹಾರೈಕೆಯನ್ನ ಮಾಡಲಾಗಿದೆ. ಚಿತ್ರ ಯಶಸ್ವಿಯಾಗಲೆಂದು ಹರಕೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ದಾರೆ ಜೂನಿಯರ್ ರಾಜ್ ಬಿ ಶೆಟ್ಟಿ.
ಈ ರಕ್ಕಸಪುರದೋಳು ಅಂತ ಹೇಳ್ಬಿಟ್ಟು ಮೂವಿ ಬರ್ತಿದೆ. ಅದು ಶತದಿನೋತ್ಸವ ಆಚರಿಸಲೆಂದು ರಾಯರಲ್ಲಿ ನಾನು ಸಂಕಲ್ಪ ಮಾಡ್ಕೊಂಡಿದ್ದೆ. ಮತ್ತು ದುನಿಯಾ ವಿಜಯರವರು ಲ್ಯಾಂಡ್ ಲಾರ್ಡು ಅಂತ ಮೂವಿ ಮಾಡ್ತಿದ್ದಾರೆ. ಅದನ್ನು ಶತದಿನೋತ್ಸವ ಆಚರಿಸಲೆಂದು ನಾನು ರಾಯರ ಹತ್ರ ಬೇಡ್ಕೊಂಡಿದ್ದೆ. ಹಾಗಾಗಿ ಮೊದಲನೇ ವರ್ಷ 2026 ರಾಯರಲ್ಲಿ ಹೂವಿನ ಅಲಂಕಾರ, ಅಭಿಷೇಕ, ರಾಜ್ ಬಿ ಶೆಟ್ಟಿ ಹೆಸರಲ್ಲಿ ವಿಶೇಷ ಪೂಜೆ, ಅವ್ರ ಹೆಸರಲ್ಲಿ ಅರ್ಚನೆ ಎಲ್ಲ ಬೇಡ್ಕೊಂಡಿದ್ದೆ. ಅದಕ್ಕೆ ಮೊದಲನೇ ವರ್ಷ 2026 ಅವ್ರು ಯಾವುದೇ ಮೂವಿಯೇ ಆಗಲಿ ರಾಜ್ ಬಿ ಶೆಟ್ಟಿ ಸರ್ದು ಶತದಿನೋತ್ಸವ ಆಚರಿಸ್ಬೇಕು ಅಂತ ಹೇಳಿ ರಾಯರ ಹತ್ರ ಹರಕೆ ಇಟ್ಕೊಂಡಿದ್ದೆ. ಅದನ್ನು ಇವತ್ತು ಪೂಜೆ ಅಲಂಕಾರಕ್ಕೆ ನಾನು ಭಾಗಿಯಾಗಿದ್ದೀನಿ.
ಯಾವ ಮೂವಿ ಬಂದರೂ ಕೂಡ ಯಶಸ್ಸು ಕಾಣಲಿ ಅಂತೀರಾ?
ಹೌದು, ಯಾವುದೇ ಮೂವಿ ಬರಲಿ ರಾಜ್ ಬಿ ಶೆಟ್ಟಿ ಅವ್ರದ್ದು ಶತದಿನೋತ್ಸವ ಆಚರಿಸ್ಬೇಕು ಅಂತ ನಾನು ತುಂಬ ಆಸೆ ಆಕಾಂಕ್ಷೆ ಇಟ್ಕೊಂಡು ನಾನು ಈ ರಾಜ್ ಬಿ ಶೆಟ್ಟಿ ಅವ್ರಿಗೆ ಒಬ್ಬ ತಮ್ಮನಾಗಿ ಹಾರೈಸ್ತೀನಿ.
ಜೂನಿಯರ್ ರಾಜ್ ಬಿ ಶೆಟ್ಟಿಯಾಗಿ?
ಹೌದೌದು, ಜೂನಿಯರ್ ರಾಜ್ ಬಿ ಶೆಟ್ಟಿಯಾಗಿ ನಾನು ಅವ್ರಿಗೆ ಯಶಸ್ಸಾಗಲಿ, ಯಾವುದೇ ಮೂವಿ ಆದ್ರೂ ಯಶಸ್ಸಾಗಲಿ ಅಂತ ಹೇಳಿ ಶುಭ ಕೋರ್ತೀನಿ.
ಶೆಟ್ಟಿ ಅವರ ಎಲ್ಲ ಸಿನಿಮಾಗಳು ಕೂಡ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣಲಿ, ಶತದಿನೋತ್ಸವ ಆಚರಿಸಲಿ ಅಂತ ಹೇಳಿ ತುಮಕೂರು ನಗರದಲ್ಲಿ ಜೂನಿಯರ್ ರಾಜ್ ಬಿ ಶೆಟ್ಟಿ ಅವರು ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.